ಓಕೆ ವಿನಯ್ ಸರ್ ಹೇಳಿ, ಟೆನ್ ಸಿನಿಮಾ ಆದಮೇಲೆ ತುಂಬ ನಿರೀಕ್ಷೆ ಹುಟ್ಟಿಸಿರುವಂಥ ಸಿನಿಮಾ Ondu Sarala Prema Kathe. ಎಸ್ಪೆಷಲಿ ಈ ಸಿನಿಮಾ ಟೈಟಲ್ಗೂ ನಿಮಗೂ ತುಂಬ ಆ್ಯಪ್ಟ್ ಆಗಿದೆ. ಈ ಕತೆ ಮೊದಲು ಸುನಿ ಸರ್ ಹೇಳಕ್ಕೆ ಬಂದಾಗ ಆ, ಏ ಏ- ಯಾವಾಗ ಹೇಳಿದ್ದು, ಯಾವಾಗ ಈ ಕತೆ ಡಿಸ್ಕಸ್ ಆಗಿದ್ದು?
ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕು. ಸುನಿಯವ್ರ ಜೊತೆ ಮುಂಚೆನೇ ಮಾಡಬೇಕಾಯ್ತು ಒಂದು ಸಿನಿಮಾ, ಅದು ಅದಾಗಲಿಲ್ಲ. ಆಮೇಲೆ ಈ ಸ್ಟೋರಿ ಜೊತೆ ಬಂದರು. ಈ ಸ್ಟೋರಿ ಕೇಳಿದ ತಕ್ಷಣವೇ ತುಂಬ ಇಷ್ಟ ಆಯಿತು. ತುಂಬ ಒಳ್ಳೆ ಸ್ಟೋರಿ, ಒಂದು ಒಳ್ಳೆ ರಾಮ್ ಕಾಮು, ಜೊತೆಗೆ ಸಾಕಷ್ಟು ಕಾಮಿಡಿ. ನಾನು ಯಾವತ್ತೂ ಕಾಮಿಡಿ ಟ್ರೈ ಮಾಡಿರಲಿಲ್ಲ.
ಹಾಂ,
ಸೊ ನನಗೂ ತುಂಬ ಎಕ್ಸೈಟಿಂಗ್ ಆಯಿತು ಇದನ್ನ ಮಾಡೋಣ ಅಂತ.
ಜೊತೆಗೆ ಆ, ನಮ್ಮ ಸಿದ್ಧಾರ್ಥಲ್ಲಿ ನೋಡಿದಂಥ ವಿನಯ್ ರಾಜ್ಕುಮಾರ್ಗೂ ಸಾಕಷ್ಟು ಚೇಂಜಸ್ಸು, ಒಂದು ಪ್ರಬುದ್ಧ ಆ, ಆ, ನಟನೆ, ಒಂದು ಒಂದು ಒಂದೊಳ್ಳೆ ತುಂಬ ಸಾಕಷ್ಟು ಮೇಕ್ ಓವರ್ ಮಾಡ್ಕೊಂಡಿದ್ದೀರಾ ವಿನಯ್ ಸರ್. ನೀವು ಪ್ರತಿಯೊಂದು ಮೊದಲು ಒಂದು ಇದು ಮಾಡೋದಕ್ಕೂ ಈಗ ತುಂಬ ಸ್ಪಷ್ಟವಾಗಿ ಮಾತ್ರ ಕಾನ್ಫಿಡೆನ್ಸಲ್ಲಿ ಇರುತ್ತೆ. ಹೇಗೆ ಸಾಧ್ಯ ಸರ್? ಹೇಗೆಲ್ಲ ಹೇಗಾಯಿತು ಇದೆಲ್ಲ?
ಅದೊಂದು ಜರ್ನಿ ಇದೆಲ್ಲ, ಒಂದಿಷ್ಟು ವರ್ಷದ ಜರ್ನಿ. ಎಷ್ಟೊಂದು ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ, ಎಷ್ಟೊಂದು ಕೋ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ. ಸೊ ಅದು ಆ್ಯಕ್ಟಿಂಗ್ಗೆ ಹಂಗೆ ಎಲ್ಲ ಮಾಡ್ತಾ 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 ಅದು ಎಕ್ಸ್ಪೀರಿಯನ್ಸ್ ಗ್ರೋ ಆಗ್ತಿರುತ್ತೆ. ಆಮೇಲೆ ಈಚ್ ಆರ್ಟಿಸ್ಟ್ ಜೊತೆ ಮೀಟ್ ಮಾಡಿದಾಗ ಏನಾರು ಕಲಿತೀವಿ, ಇಲ್ಲ ಏನೋ ಒಂದು ಥಾಟ್ಸ್ ಎಕ್ಸ್ಚೇಂಜ್ ಆಗುತ್ತೆ. ಈಚ್ ಡೈರೆಕ್ಷನ್ನು ಡೈರೆಕ್ಟರ್ದು ಅವ್ರ ಆ್ಯಕ್ಟರ್ನ ಆ್ಯಕ್ಟ್ ಮಾಡಿಸೋ ವೇ ಬೇರೆ ಇರುತ್ತೆ. ಸೊ ಎಲ್ಲರ ಜೊತೆ ಕಲ್ತು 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 ಮೋಸ್ಟ್ಲಿ ಇವಾಗ ಈ ಸಿಚುವೇಶನ್ ಇರುತ್ತೆ.
ಸಿಂಪಲ್ ಸುನಿ ಅವರಲ್ಲಿ ಏನು ಇಷ್ಟ ಆಗುತ್ತೆ? ಡೈರೆಕ್ಷನ್ ಇಷ್ಟ ಆಗುತ್ತಾ? ಅವ್ರು ಹೇಳ್ಕೊಡೋಂಥ ಡೈಲಾಗ್ಸ್ ಬಗ್ಗೆ ಮತ್ತು ಹಿಂಗೆ ಮಾಡಬೇಕು ಅಂತ ಏನು?
ಸಿಂಪಲ್ ಸುನಿ ಅವ್ರದ್ದು ಮೇಯ್ನ್ ಅಂದರೆ ಅವ್ರದ್ದು ನಂಗೆ ಕಾಮಿಡಿ ಟೈಮಿಂಗ್ ತುಂಬ ಇಷ್ಟ. ಆಮೇಲೆ ಅವರ ರೈಟಿಂಗ್ ತುಂಬ ಇಷ್ಟ. ಆಮೇಲೆ ಸ್ಪಾಂಟೇನಿಯಸ್ ಆಗಿ ಡೈಲಾಗ್ಸ್ ಬರೀತಾರೆ ಆ್ಯಕ್ಚುಲಿ ಸೆಟ್ಟಲ್ಲಿ.
ಹ್ಞೂ
ಸೊ ಅದನ್ನ ಕೇಳೋಕ್ಕೆ ಅಷ್ಟು ಖುಷಿಯಾಗಿರುತ್ತೆ, ಆ್ಯಕ್ಟ್ ಮಾಡೋಕ್ಕೆ ಇನ್ನೂ ಖುಷಿಯಾಗುತ್ತೆ. ಸೊ ಅವ್ರ ರೈಟಿಂಗ್ ಅಂದರೆ ನನಗೆ ತುಂಬ ಇಷ್ಟ.
ಓಕೆ, ಡಾ ಕತೆ ಪ್ರಸನ್ನ ಸರ್ ಹೇಳ್ತೀರಿ, ಈ ಕತೆ ಮೊದಲು ಅಪ್ಪು ಸರ್ಗೆ ಮಾಡೋದು.
ಅದೇ ಅವ್ರು ಹೇಳಿದರು ಅವ್ರು ಹಾಂ
ಸೊ ಆ ಕತೆ ಈಗ ನಿಮಗೆ ಮಾಡಿ ಎಷ್ಟು ಖುಷಿ ಇದೆ ಸರ್?
ಅದೇ ಚಿಕ್ಕಪ್ಪ ಲೈನ್ ಮಾತ್ರ ಕೇಳಿತ್ತಂತೆ.
ಕೇಳಿದರು. ಹಾಂ
ಸೊ ಅದು ತುಂಬ ಖುಷಿ ಆಗುತ್ತೆ, ತುಂಬ ಹಾನರ್ ಅನಿಸುತ್ತೆ, ತುಂಬ ಬ್ಲೆಸ್ಡ್ ಅನಿಸುತ್ತೆ.
ಹಾಂ
ತಿರ್ಗಾ ಆ ಕತೆ ಸುನಿ ಅವ್ರಿಗೆ ಸೇರಿ ಸುನಿ ಅವ್ರು ಬಂದ್ಬಿಟ್ಟು ನನಗೆ ಹೇಳಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ.
ಓಕೆ, Vinay Rajkumar ಗಡ್ಡದ ಸೀಕ್ರೆಟ್ ಏನು?
ಇಲ್ಲ, ಇವಾಗ Gramayana ಶೂಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಅದಕ್ಕೋಸ್ಕರ ಗಡ್ಡ ಬಿಟ್ಟಿರೋದು. ನಾನು ಕಾಯ್ತಾ ಇದ್ದೀನಿ ಗಡ್ಡನ ಕಟ್ ಮಾಡೋಕ್ಕೆ.
ಬಟ್ ಎಲ್ಲೋ ಒಂದು ಕಡೆ ಕಾಮೆಂಟ್ಸಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಬೇರೆ ಒಂದು ಮಾಸ್ ಲುಕ್ ಇದೆ ಅಂತ ಕಾಮೆಂಟ್ಸ್ಗಳೆಲ್ಲ ಸೋಷಿಯಲ್ ಮೀಡಿಯಾ ಮತ್ತು ನಿಮ್ಮ ಅಭಿಮಾನಿಗಳು ಹೇಳ್ತಾರೆ, ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ, ಗಡ್ಡ ಸೂಟ್ ಆಗುತ್ತೆ ಅಂತ. ಬಟ್ ಗಡ್ಡದ ಒಂದೇ ಪ್ರಾಬ್ಲಮ್ ಅಂದರೆ ಸಖತ್ ಊಟ ಸಿಕ್ಕಾಕೊಳುತ್ತೆ, ಇಲ್ಲ ಅಂದರೆ
ಮೇಂಟೆನೆನ್ಸ್ ಮಾಡೋದು ಕಷ್ಟ ಏನಾಗುತ್ತಾ?
ಮೇಂಟೆನೆನ್ಸ್ ಮಾಡೋದು ಸಖತ್ ಕಷ್ಟ ಆಗುತ್ತೆ. ಬಟ್ ಇದು Gramayana ಆಮೇಲೆ ಪೆಪ್ಪೆಗೆ ಬಿಟ್ಟಿದ್ದು.
ಹ್ಞೂ
ಸೊ ಅದು ಇವಾಗ ಶೂಟಿಂಗ್ ನಡೀತಾ ಇದೆ. ಇನ್ನೊಂದು ಒಂದು ಟೂ ತ್ರೀ ಮಂತ್ಸಲ್ಲಿ ಅದು ರೆಡಿ ಆಗುತ್ತೆ.
ಓಕೆ, ಈ.